ಪವನ್ ಕಲ್ಯಾಣಿತ್ತು ಶೆಡ್ಯೂಲ್ ಅಲ್ಲಿ ಈ ನಮ್ಮ ಮೆಸೇಜ್ ಅವರೇ ಟ್ರೀಟ್ ಮಾಡಿದ್ದಾರೆ ಆ ಜನಸೇನೆ ಇದರಲ್ಲಿ ನಾನು ಚಿಕ್ಕಬಳ್ಳಾಪುರ ಬರಲ್ಲ ಬಿಜೆಪಿಯ ಹಿರಿಯ ನಾಯಕರು ಬರಬೇಕಾಗಿತ್ತು ಅವರು ಬರ್ತಾ ಇಲ್ಲ ಲಾಸ್ಟ್ ಟೈಮ್ ಗೃಹ ಸಚಿವರು ಬರಬೇಕಾಗಿತ್ತು ಅವ್ರಿಗೆ ಏನ್ ಅನ್ನಿಸ್ತಲ್ಲ ಅವರು ಬರಲಿಲ್ಲ ಯಾರಿಗೆ ನೋಡ್ಕೊಂಡ್ ಒಂದು ಡೈಲಾಗ್ ಹೇಳ್ತಾನೆ ನಾನು ರಾತ್ರಿ ಹೊತ್ತು ಬರೀ ಪಿಕ್ಚರ್ ನೋಡ್ತೀನಿ ಸುಧಾಕರ್ ಅವ್ರೆ ಪಿಕ್ಚರ್ ಮಾತ್ರ ನೋಡ್ತೀನಿ ಮಾತಾಡ್ಬೋದು ಕೆಸಿ ನಿಲ್ಸಕ್ ಆಗುತ್ತೆ ಬೈ ಮಿಸ್ಟೇಕ್ ಆಗ ಕೆರೆ ಬಹಳಷ್ಟು ಭಯ ಇದೆ ಅಪಸ್ತಾಡುಪಿಸ್ತಾಡುಗಿಲ್ ಪಡದ್ದು ಕೆಲ್ಸಿಯ ಅದು ಇಡಿಸಲ್ಲೇ ಅದ ಕಾನ್

அந்த மசித்துக்கல்ல எந்த மனோட்டி கிட்ட படாபட ஒரு லட்ச ஒரு லட்ச ஒரு லட்ச